Hi hello friends, welcome back to my channel All in One. ನಾನು ಇವತ್ತು ತೋಟಗಾರಿಕಾ ಇಲಾಖೆ ಸಿರ್ಸಿ ಅವರು ನಡೆಸ್ತಾ ಇರೋ ಫಲಪುಷ್ಪ ಪ್ರದರ್ಶನ ಮತ್ತು ಸಾವಯವ ಸಿರಿಧಾನ್ಯ ಮೇಳಕ್ಕೆ ಹೋಗಿದ್ದೆ. ಇವತ್ತು ಕೊನೆ ದಿನದ ಪ್ರದರ್ಶನ ಇತ್ತು. ಬನ್ನಿ, ಯಾವ ಥರ ಫ್ಲವರ್ ಡೆಕೋರೇಷನ್ ಮಾಡಿದ್ದಾರೆ, ಯಾವ್ಯಾವ ಥರ ಅಂಗಡಿ ಬಂದಿದೆ ನೋಡೋಣ. ನೋಡಿ, ಇಲ್ಲಿ ಸಿರಿಧಾನ್ಯಗಳನ್ನು ಸಾಲಾಗಿ ಹೇಗಿಟ್ಟಿದ್ದಾರೆ ಅಂತ. ರಾಗಿ ತಿಂದವರು ನಿರೋಗಿ ಆಗುವರು ಅಂತ ಬರೆದು ಹಾಕಿದ್ದಾರೆ. ನೂರಕ್ಕೆ ನೂರು ನಿಜ ಅಲ್ವಾ ಫ್ರೆಂಡ್ಸ್ ಇದು? ರಾಗಿ ತುಂಬಾ ಹೆಲ್ದಿ ಆಗಿರುತ್ತೆ. ರಾಗಿಯನ್ನು ನಾವು ದಿನನಿತ್ಯ ಜೀವನದಲ್ಲಿ ಬಳಕೆ ಮಾಡಿದಾಗ ಆರೋಗ್ಯ ಹೆಚ್ಚಾಗತ್ತೆ. ಇಲ್ಲಿ ರೈತ, ಉಳುಮೆ, ದುಡಿಮೆ, ಫಸಲು ಈ ಥರ ಥೀಮ್ನ ಇಟ್ಕೊಂಡು ಸುಗ್ಗಿ ಕಾಲವನ್ನು ತೋರಿಸಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಹೇಗೆ ಪೇಂಟಿಂಗ್ ಥರ ಕಾಣುತ್ತೆ ಇದು. ನೋಡಿ, ಇಲ್ಲಿ ಎತ್ತುಗಳನ್ನು ಮಾಡಿದ್ದಾರೆ. ಒಬ್ಬ ರೈತ ಉಳುಮೆ ಮಾಡ್ತಾ ಇರೋದು. ಇದನ್ನೆಲ್ಲ ಸಿರಿಧಾನ್ಯವನ್ನ ಯೂಸ್ ಮಾಡಿಕೊಂಡೇ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲೂ ರೈತ ಇದ್ದಾನೆ. ರೈತನ ಹತ್ತು ಹಲವು ಕೆಲಸಗಳನ್ನ ಇಲ್ಲಿ ತೋರಿಸಿದ್ದಾರೆ. ಇಲ್ಲಿ ನೋಡಿ, ಒಂದು ಮನೆ ಟೈಪ್ ಮಾಡಿದ್ದಾರೆ. ಒಂದು ರೈತ ಮತ್ತು ಒಂದು ಹೆಂಗಸನ್ನ ಇಲ್ಲಿ ಸಿರಿಧಾನ್ಯದಲ್ಲೇ ಮಾಡಿದ್ದಾರೆ. ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇರೋ ಥರ ಇದೆ ಫ್ರೆಂಡ್ಸ್, ಅಲ್ವಾ? ಇಲ್ಲಿ ಸ್ಟೇಜ್ ಮಾಡಿದ್ದಾರೆ. ಇಲ್ಲಿ ಹತ್ತು ಹಲವು ಥರದ ಅಂಗಡಿಗಳು ಬಂದಿದೆ ಪ್ರಾಡಕ್ಟ್ನ ಸೇಲ್ ಮಾಡೋದಕ್ಕೆ. ಬನ್ನಿ, ಯಾವ ಥರ ಪ್ರಾಡಕ್ಟ್ನ ತಂದಿದ್ದಾರೆ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ ಕಾರ್ಗಳೆಲ್ಲ ಇದೆ. ನೋಡಿ, ಇಲ್ಲಿ ಕೃಷಿಗೆ ಬೇಕಾಗುವಂಥ ಉಪಕರಣಗಳ ಅಂಗಡಿ ಕೂಡ ಬಂದಿದೆ. ನಾವು ಯಾವ್ದು ಬೇಕಾದ್ರೂ ಖರೀದಿ ಮಾಡಬಹುದು ಇಲ್ಲಿ. ನೋಡಿ, ಯಾವ ಯಾವ ಥರ ಐಟಮ್ ಇದೆ ಅಂತ. ಹತ್ತು ಹಲವು ಐಟಮ್ಗಳನ್ನು ಇಟ್ಕೊಂಡಿದ್ದಾರೆ. ಎಲ್ಲ ಉಪಯುಕ್ತವಾದ ಐಟಮ್ಗಳೇನೆ. ಫ್ರೆಂಡ್ಸ್, ಇವರು ಗೀತಾ ಹೆಗಡೆ ಅಂತ ನಮ್ಮನೆ ಪಕ್ಕದ ಮನೆಯವರು. ಇವರು ಗೀತಾ ಹೋಮ್ ಪ್ರಾಡಕ್ಟ್ಸ್ ಅಂತ ಹೊಸದಾಗಿ ಆರಂಭ ಮಾಡಿದ್ದಾರೆ. ಚಕ್ಕುಲಿ, ಅತ್ರಾಸ, ಚಟ್ನಿ ಪುಡಿ, ಕಷಾಯ ಪುಡಿ, ಅಕ್ಕಿ ಹಿಟ್ಟು ಈ ಥರ ಎಲ್ಲ ಮಾಡಿಕೊಡ್ತಾರೆ. ಇವರಿಗೆ ಒಂದು ಆಲ್ the best ಹೇಳೋಣ. ಶೋ ಗ್ರಾಸ್ ಇದೆ ಅಲ್ವಾ ಇಲ್ಲಿ? ನೋಡಿ, ಶೋ ಮರಗಳನ್ನು ಮಾಡಿದ್ದಾರೆ ಇಲ್ಲಿ. ಚೆನ್ನಾಗಿದೆ ಅಲ್ವಾ? ನೋಡಿ, ಇಲ್ಲಿ ಪಿಂಕ್ ಕಲರ್ ಹೂವಾಗಿದೆ. ಚೆನ್ನಾಗಿದೆ ಅಲ್ವಾ? ನೋಡಿ, ಇದು ವನಿತಾ ಸಮಾಜದವರು ಮಾಡಿರೋದು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಪಿಕಾಕ್ ಎಲ್ಲ ಮಾಡಿದ್ದಾರೆ. ಸಿರಿಧಾನ್ಯವನ್ನು ಬಳಸ್ಕೊಂಡಿದ್ದಾರೆ, ರಂಗೋಲಿ ಬಳಸ್ಕೊಂಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನೋಡಿ, ನವಿಲುಗರಿಯನ್ನು ಬಳಸಿ ನವಿಲೆಲ್ಲ ಮಾಡಿದ್ದಾರೆ ಇಲ್ಲಿ. ಆದರ್ಶ ವನಿತಾ ಸಮಾಜದವರು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ ಫ್ರೆಂಡ್ಸ್? ನಾನಾ ರೀತಿಯ ಹೂಗಳನ್ನು ಬಳಸ್ಕೊಂಡು ಯಾವ್ಯಾವ ರೀತಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ಈಗ ನೋಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿಂದ ಶುರುವಾಗಿದೆ, ಯಾವ್ಯಾವ ಥರ ಮಾಡಿದ್ದಾರೆ ಅಂತ. ಇಲ್ಲಿ ನಮ್ಮ ಭಾರತ ಮತ್ತು ಯುದ್ಧ ಆ ಥರ ಥೀಮ್ನ ಇಟ್ಕೊಂಡು ಮಾಡಿದ್ದಾರೆ. ಯುದ್ಧ ವಿಮಾನ ಆ ಥರ ಮಾಡಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ? ಇದನ್ನೆಲ್ಲ ತಯಾರು ಮಾಡೋಕ್ಕೆ ಎಷ್ಟು ದಿನ ಆಗಿರುತ್ತೆ ಅಲ್ವಾ ಫ್ರೆಂಡ್ಸ್? ಎಷ್ಟು ಜನರ ಪರಿಶ್ರಮ ಇರುತ್ತೆ ಇದರಲ್ಲಿ. ನೋಡಿ, ಇಲ್ಲಿ ರಫೇಲ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ? ಸೇವಂತಿಗೆ ಹೂಗಳನ್ನು ಬಳಸ್ಕೊಂಡು ಮಾಡಿದ್ದಾರೆ. ಅದ್ರ ಸುತ್ತಲೂ ನಾನಾ ಥರದ ಹೂವಿನ ಗಿಡಗಳನ್ನು ಇಟ್ಟಿದ್ದಾರೆ. ನೋಡಿ, ಇಲ್ಲಿ ಆಪರೇಷನ್ ಸಿಂಧೂರ್ ಅಂತ ಬರೆದಿದ್ದಾರೆ. ಇಲ್ಲಿ ನೋಡಿ, ಹಳದಿ ಕಲರ್ನ ಸೇವಂತಿಗೆಯನ್ನು ಯೂಸ್ ಮಾಡಿಕೊಂಡು ಡೆಕೋರೇಷನ್ ಮಾಡಿದ್ದಾರೆ. ಇದು ಬ್ರಹ್ಮೋಸ್ ಅಂತ ಬರೆದಿದ್ದಾರೆ ನೋಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಸೇವಂತಿಗೆ ಹೂವು ಎಷ್ಟು ಚೆನ್ನಾಗಿದೆ. ಕಲರ್ ಕಲರ್ ಸೇವಂತಿಗೆ ಹೂಗಳನ್ನು ಇಟ್ಟಿದ್ದಾರೆ ನೋಡಿ ಇಲ್ಲಿ. ನಾವು ಮಧ್ಯಾಹ್ನ ಹೋಗಿರೋದ್ರಿಂದ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಜನ ಸ್ವಲ್ಪ ಕಡಿಮೆ ಇದ್ದರು. ಸಂಜೆ ಆದಾಗೆ ಜನ ಜಾಸ್ತಿ ಬರ್ತಾರೆ. ನಾವು ಮಧ್ಯಾಹ್ನ ಹೋಗಿದ್ವಿ. ನೋಡಿ, ಸ್ವಲ್ಪ ಜನ ಎಲ್ಲ ಕಡಿಮೆ ಇದ್ದಾರೆ, ಸೆಲ್ಫಿ ತಗೋತಾ ಇದ್ದಾರೆ. ಇಲ್ಲಿ ಸಾಲು ಮರದ ತಿಮ್ಮಕ್ಕನನ್ನು ಬಿಡಿಸಿದ್ದಾರೆ ರಂಗೋಲಿಯಲ್ಲಿ. ನೋಡಿ, ಚೆನ್ನಾಗಿ ಮಾಡಿದ್ದಾರೆ. ಸುತ್ತಲೂ ನಾನಾ ಥರದ ಹೂವಿನ ಗಿಡಗಳನ್ನು ಇಟ್ಟಿದ್ದಾರೆ. ಸರತಿಯ ಸಾಲಿನಂತೆ ಸಾಲಾಗಿ ಇಲ್ಲಿ ಹೂವಿನ ಗಿಡಗಳನ್ನು ಮಾಡಿದ್ದಾರೆ. ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇಲ್ಲೊಂದು ಮನುಷ್ಯನೂ ನಿಂತಿದ್ದಾನೆ, ಅವನಿಗೂ ಹೂವಿನ ಅಲಂಕಾರ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇಲ್ಲೂ ಒಂದಿದೆ ನೋಡಿ, ಪಾಕೆಟ್ ಎಲ್ಲ ಇದೆ ಅವನ ಹತ್ರ ಅಲ್ವಾ? ನೋಡಿ ಫ್ರೆಂಡ್ಸ್, ಇಲ್ಲಿ ಎಷ್ಟು ಚೆನ್ನಾಗಿದೆ. ಎಲ್ಲ ಕಡೆ ಹಸಿರು, ವಿಧ ವಿಧವಾದ ಹೂವಿನ ಗಿಡಗಳು, ಬಣ್ಣ ಬಣ್ಣದ ಹೂಗಳನ್ನು ಮಾಡಿದ್ದಾರೆ. ನನಗಂತೂ ಇಲ್ಲಿ ಬಂದು ತುಂಬಾ ಖುಷಿಯಾಯಿತು. ನೀವು ಯಾರಾದರೂ ಈ ಪ್ರದರ್ಶನಕ್ಕೆ ಬಂದಿದ್ದರೆ ಕಮೆಂಟ್ ಹಾಕಿ, ಹೇಗಾಯಿತು, ಹೇಗೆ ನಡೀತು ಅಂತ.
ಇಲ್ಲಿ ನೋಡಿ, ಫ್ಲವರ್ ಶೋ ಅಂತ ಬರೀದ್ದಾರೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್. ಕಳೆದ ವರ್ಷ ಅಂದರೆ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲೂ ಕೂಡ ನಾನು ಫಲಪುಷ್ಪ ಪ್ರದರ್ಶನಕ್ಕೆ ಬಂದಿದ್ದೆ. ಅದರ ವಿಡಿಯೋಗಳನ್ನು ನಾನು ಯೂಟ್ಯೂಬ್ಗೆ ಹಾಕಿದ್ದೀನಿ. ಅದನ್ನು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದವರು ಹೋಗಿ ಮತ್ತೆ ನೋಡ್ಬೋದು. ಇಲ್ಲಿ ನೋಡಿ, ಡಾಲ್ಫಿನನ್ನು ಮಾಡಿದ್ದಾರೆ. ಸೇವಂತಿಗೆ ಹೂವನ್ನು ಬಳಸ್ಕೊಂಡು ಡಾಲ್ಫಿನನ್ನು ಮಾಡಿದ್ದಾರೆ. ಆಮೇಲೆ ಸುತ್ತಲೂ ನಾನಾ ಥರದ ಹೂವಿನ ಗಿಡಗಳನ್ನು ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಹಂಸ ಪಕ್ಷಿಯನ್ನು ಮಾಡಿದ್ದಾರೆ. ಎರಡು ಹಂಸ ಪಕ್ಷಿ ಮಾಡಿದ್ದಾರೆ. ಬಿಳಿ ಮತ್ತು ಕೆಂಪು ಹೂಗಳನ್ನು ಬಳಸ್ಕೊಂಡು ಮಾಡಿದ್ದಾರೆ. ಇಲ್ಲಿ ಪಿಂಕ್ ಪಿರಮಿಡ್ ಅಂತ ಪಿಂಕ್ ಕಲರ್ ಹೂಗಳನ್ನು ಪಿರಮಿಡ್ ರೀತಿಯಲ್ಲಿ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಹಾರ್ಟ್ ಶೇಪ್ನಲ್ಲಿ ಹೂಗಳನ್ನು ಬಳಸ್ಕೊಂಡು ಡೆಕೋರೇಷನ್ ಮಾಡಿದ್ದಾರೆ. ಆಮೇಲೆ ಸುತ್ತಲೂ ಹೂವಿನ ಗಿಡಗಳನ್ನು ಇಟ್ಟಿದ್ದಾರೆ. ಸೆಲ್ಫಿ ಪಾಯಿಂಟ್ ಥರ ಮಾಡಿದ್ದಾರೆ. ನಾವು ತುಂಬ ಫೋಟೋಸ್ಗಳನ್ನು ಹೊಡ್ಕೊಂಡ್ವಿ. ಇಲ್ಲಿ ನೋಡಿ, ಚಾಂಪಿಯನ್ಸ್ ಅಂತ ವರ್ಲ್ಡ್ ಕಪ್ ವುಮನ್ಸ್ ಕ್ರಿಕೆಟ್ನ ಥೀಮ್ನ ಇಟ್ಕೊಂಡು ಮಾಡಿದ್ದಾರೆ ಇಲ್ಲಿ. ಇಲ್ಲಿ ನೋಡಿ, ನಾನಾ ಥರದ ಹೂವಿನ ಗಿಡಗಳು ಬಂದಿದೆ. ಹ್ಯಾಂಗಿಂಗ್ ಗಾರ್ಡನ್ ಅಂತ ಬರೆದಿದ್ದಾರೆ. ನೋಡಿ, ಚೆನ್ನಾಗಿದೆ ಅಲ್ವಾ? ನೋಡಿ, ನಮ್ಮ ಉತ್ತರ ಕನ್ನಡ ಅಂತ, ನಮ್ಮ ಹೆಮ್ಮೆ ನಮ್ಮ ಉತ್ತರ ಕನ್ನಡ ಅಲ್ವಾ? ಇದು ಹ್ಯಾಂಗಿಂಗ್ ಫ್ರೇಮ್ ಅಂತ. ಇದು ಸೆಲ್ಫಿ ಪಾಯಿಂಟ್ ಥರನೇ ಮಾಡಿದ್ದಾರೆ. ಇಲ್ಲಿ ಸುತ್ತಲೂ ಹೂವಿನ ಗಿಡಗಳನ್ನು ಹಾಕಿದ್ದಾರೆ. ಕಲರ್ ಕಲರ್ ಹೂವಿನ ಗಿಡಗಳನ್ನು ಹಾಕಿದ್ದಾರೆ ನೋಡಿ. ನೋಡಿ, ಇಲ್ಲಿ ತರಕಾರಿಗಳನ್ನ ಹಾಕಿದ್ದಾರೆ. ನೋಡಿ, ಮೂಲಂಗಿ ಸೊಪ್ಪಿದೆ, ನಾನಾ ಥರದ ತರಕಾರಿಗಳನ್ನು ಕೂಡ ಹಾಕಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಹಸಿರು ಹಸಿರಾಗಿ. ಮೂಲಂಗಿ ಸೊಪ್ಪಿನಿಂದ ತಯಾರಿಸಿದ ಸಲಾಡ್ನ ನಾನು ಯೂಟ್ಯೂಬ್ಗೆ ಹಾಕಿದ್ದೀನಿ. ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ನ ಹಾಕಿರ್ತೀನಿ, ಬೇಕಾದವರು ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಹತ್ತು ಹಲವಾರು ಥರದ ಹೂವಿನ ಗಿಡಗಳನ್ನು ಇಟ್ಟಿದ್ದಾರೆ. ಮತ್ತು ತರಕಾರಿ ಗಿಡಗಳು, ಹಣ್ಣಿನ ಗಿಡಗಳು ಎಲ್ಲ ಇಟ್ಟಿದ್ದಾರೆ. ಇಲ್ಲಿ ಪ್ರದರ್ಶನ ಮತ್ತು ಮಾರಾಟ ಎರಡೂ ನಡೀತಾ ಇದೆ. ಇಪ್ಪತ್ತು ರೂಪಾಯಿಗೆ, ಹತ್ತು ರೂಪಾಯಿಗೆ, ಐವತ್ತು ರೂಪಾಯಿಗೆ ಹೀಗೆ ತುಂಬ ವೆರೈಟಿಯಾಗಿ ಮಾರ್ತಾ ಇದ್ದಾರೆ. ಇಲ್ಲಿ ನೋಡಿ, ಕಾಳು ಮೆಣಸಿನ ಪ್ರದರ್ಶನ ಎಲ್ಲ ಇದೆ. ಹಳ್ಳಿಗಳಲ್ಲಿ ಬೆಳೆಯುವಂತಹ ಪ್ರಾಡಕ್ಟ್ನ ಇಲ್ಲಿ ಇಟ್ಟಿದ್ದಾರೆ. ನೋಡಿ, ಬಗೆ ಬಗೆಯ ಹಣ್ಣುಗಳು, ಕಾಯಿಗಳು, ಬಾಳೆಗೊನೆ ಈ ಥರ. ಕಾಳು ಮೆಣಸಿನಿಂದ ತಯಾರಿಸಿದ ಆರತಿ ತಟ್ಟೆ ಸ್ಪರ್ಧೆ ಇತ್ತು. ಆ ವಿಡಿಯೋವನ್ನು ನಾನು ಮುಂದಿನ ಭಾಗದಲ್ಲಿ ಹಾಕ್ತಾ ಇದ್ದೀನಿ, ಅದರಲ್ಲಿ ನೋಡಿ. ಇಲ್ಲಿಗೆ ಬಂದು ನನಗೆ ತುಂಬಾ ಖುಷಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. Thank you.